ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮನೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲ ಸಾಧಕ ಬಂಧು ಭಗಿನಿಯರಿಗೆ ಇವತ್ತು ಮತ್ತೊಂದು ಪವಿತ್ರ ದಿನ, ದೀಪಾವಳಿ ಆದಮೇಲೆ ತುಳಸಿ ವಿವಾಹ ಅಂತಕೊಂಡು ತುಳಸಿ ಲಗ್ನ ಅಂತೀವಿ. ಇದು ಪರಮ ಪವಿತ್ರ ದಿನ ಅಂತಕೊಂಡು ಪರಿಗಣಿಸಲ್ಪಟ್ಟದು. ಯಾವಾಗ ಶ್ರಾವಣ ಮಾಸ ಶುರು ಆಗುತ್ತೋ ಹಬ್ಬಗಳು ಸುರುಮಳೆ. ದೀಪಾವಳಿ ತುಳಸಿ ಪೂಜೆಯೊಂದಿಗೆ ಎಂಡಾಗ್ತದೆ. ಇದು ಚತುರ್ಮಾಸದೊಳಗೂ ಬರ್ತದೆ. ವಿಚಿತ್ರ ಅಂದ್ರೆ ಚಾತುರ್ಮಾಸ ಅಂತ ಕೇಳಿರಲ್ಲ, ಚಾತುರ್ಮಾಸ. ನಮ್ಮದು ಭಾರತ ದೇಶ ಎಂಥ ಅದ್ಭುತ, ಎಲ್ಲೆಲ್ಲೂ ಸಿಗಲಾರದು. ಭಾಳ ಹೆಮ್ಮೆ ಪಡ್ಬೇಕು ನಾವು, ಭಾಳ ಹೆಮ್ಮೆ ಪಡ್ಬೇಕು. ಇದ ಪಕ್ಕದ ರಾಷ್ಟ್ರದೊಳಗೆ ಚೀನಾದೊಳಗೆ ಹಾವು ತಿಂತಾರ, ಚೇಳು ತಿಂತಾರ, ಇರ್ವಿ ತಿಂತಾರ, ಜೊಂಡಿಗೆ ತಿಂತಾರ. ನೋಡ್ರಿ ಏನು ಕರ್ಕೊಂಡು ಜೊಂಡಿಗೆ ತಿಂತಾರೆ, ಕಪ್ಪಿ ತಿಂತಾರೆ, ಏಡಿ ತಿಂತಾರೆ, ಹಿಂಗೆಲ್ಲ ತಿಂತಾರೆ. ಬಟ್ ನಾವು ಪೂಜೆ ಮಾಡ್ತೀವಿ, ಇರ್ವಿ ಪೂಜೆ ಮಾಡ್ತೀವಿ. ಮಕ್ಕಳಿಗೆ ಇದು ಹೆಣ್ಮಕ್ಳಿಗೆ ಲಗ್ನ ಆಗ್ಲಿಕ್ಕಪ್ಪ ಅಂದ್ರೆ ಇರ್ವಿಗೆ ಸಕ್ಕರೆ ತಿನ್ನಿಸ್ರಂತೀವಿ ನಾವು, ಗೊತ್ತಿಲ್ಲ ನಿಮಗೆ. ಹಲ್ಲಿ ಪೂಜೆ ಮಾಡ್ತೀವಿ, ಚೇಳು ಪೂಜೆ ಮಾಡ್ತೀವಿ. ಚೇಳಿನ ದೇವಸ್ಥಾನದಾವ. ಎತ್ತಂತೂ ಸೈಯೇ ಸೈ, ಆಕಳಂತೂ ಸೈಯೇ ಸೈ. ಪ್ರಾಣಿಗಳನ್ನು ಪೂಜೆ ಮಾಡ್ತೀವಿ, ಕ್ರಿಮಿ ಕೀಟಗಳನ್ನು ಪೂಜೆ ಮಾಡ್ತೀವಿ, ಹಾವು ಪೂಜೆ ಮಾಡ್ತೀವಿ. ಏನು ಪೂಜೆ ಮಾಡೋದಿಲ್ಲ ನಾವು? ಮಣ್ಣು ಪೂಜೆ ಮಾಡ್ತೀವಿ, ನೀರು ಪೂಜೆ ಮಾಡ್ತೀವಿ, ಕಲ್ಲು ಪೂಜೆ ಮಾಡ್ತೀವಿ. ಎಂಥ ಅದ್ಭುತ ನಂಬಿಕೆ ನಮ್ಮ ದೇಶದ್ದಂದ್ರೆ, ಯಾರೋ ಒಬ್ಬವ ಎದುರು ಹೋಗ್ತಿರ್ಬೇಕಾತಪ್ಪ ಅಂದ್ರೆ ಇದ್ರಿಗೊಂದು ಇದು ಬಂತಪ್ಪ ಅಂತ, ವೆಹಿಕಲ್ ಬಂತಂತ, ಅವ ವೆಹಿಕಲ್ ಬಂತಂತ ತಿಳ್ಕೊಂಡು ಹಿಂಗೆ ಮಾಡೋದ್ರಿಗೆ ಇದ್ರಿಗೊಂದು ಸಣ್ಣ ಒಂದು ಗುಂಡು ಕಲ್ಲು ಇತ್ತಂತ. ಆ ಗುಂಡು ಕಲ್ಲಿಗೆ ಕಾಲು ತಗ್ಗಿ ಈ ಕಡೆ ಬಿದ್ದನಂತ, ಅವ ಎದುರಿಗೆ ಹೋದ್ನಂತ. ಅವ ತಿಳ್ಕೊಂಡ, ಈ ಗುಂಡುಕಲ್ಲಾಗ ದೇವ್ರದಾನ, ಈ ಗುಂಡುಕಲ್ಲಾಗ ದೇವ್ರದಾನ, ಅದಕ್ಕೆ ನಾನು ಉಳಿಸಿದ. ಆ ಗುಂಡುಕಲ್ಲು ತಗೊಂಡು ಒಂದು ಕಡೆ ಇಟ್ಟು ಪೂಜೆ ಮಾಡೋಕೆ ಶುರು ಮಾಡಿದ.
ನಮ್ಮಲ್ಲಿ ಹೆಂಗದಪ್ಪ ಅಂದ್ರೆ ಒಬ್ರು ಯಾರಾರ ವಿಭೂತಿ ಕುಂಕುಮ ಹಚ್ಚಿ ಮುಂದೆ ಚುಮ್ಮಾರಿ ಹಾಕಿ ಒಂದು ಕಾಯಿ ಒಡೆದು ಒಂದು ಕರಪ ಇಟ್ಟರೆ ಮುಗೀತು. ನಾಲ್ಕು ಮಂದಿ ನೋಡ್ತಾರೆ, ಅವರು ಬಂದ್ರೆ ಕೆಲವೇ ದಿವಸದೊಳಗೆ ಪವಿತ್ರ ಯಾತ್ರಾ ಸ್ಥಳ ಆಗಿಬಿಡ್ತೈತೆ. ಮತ್ತು ನಾಲ್ಕು ಚುಮ್ಮರಿ ಅಂಗಡಿ ಬೀಳ್ತಾವು, ನಾಲ್ಕು ಕಾಯಿ ಅಂಗಡಿ ಬೀಳ್ತಾವು, ಅರಿಶಿನ ಕುಂಕುಮ ಭಂಡಾರ ಎಲ್ಲ ಮಾರಕ್ಕೆ ಶುರು ಆಕ್ಕವು. ತೀರ್ಥಕ್ಷೇತ್ರ ಆಗ್ತದೆ. ಕಲ್ಲಿನೊಳಗೆ ದೇವರನ್ನು ಕಾಣ್ತೀವಿ, ಮಣ್ಣಿನೊಳಗೆ ದೇವರನ್ನು ಕಾಣ್ತೀವಿ, ನೀರೊಳಗೆ ದೇವರನ್ನು ಕಾಣ್ತೀವಿ. ಎಂಥ ಅದ್ಭುತ ದೇಶ ರೀ ಇದು. ಎಲ್ಲದ ಹೇಳಿ ಈ ಥರದ ಭಿನ್ನ ಭಿನ್ನ ಭಾವ ಎಲ್ಲದ ಹೇಳ್ರಿ, ತೋರಿಸ್ರಿ ನನಗೆ. ಎಲ್ಲೆಲ್ಲಿ ಇಲ್ರಿ, ಜಗತ್ತಿನ ಯಾವುದೇ ಕೋಡಿಯೊಳಗಿಲ್ಲ ಅಂಥದ್ದೊಂದು ಪವಿತ್ರ ದೇಶ ಇದು. ಪವಿತ್ರ ದೇಶ, ಆದರೆ ಅದರಲ್ಲಿ ಇರೋರು ಪಾಪಿಷ್ಟ ಪ್ರಜೆಗಳು. ನಾವೆಲ್ಲರೂ ಪವಿತ್ರ ದೇಶದ ಪಾಪಿಷ್ಟ ಪ್ರಜೆಗಳು. ಸಾರಿ ಸಾರಿ ನಾ ಹೇಳ್ತೀನಿ, ದೇಶ ಪವಿತ್ರದ, ಈ ದೇಶದ ಮಣ್ಣು ಪವಿತ್ರದ, ಇರೋರು ನಾವೆಲ್ಲ ನೀಚರದೀವಿ ನಾವು, ಇರೋರು ನಾವೆಲ್ಲ ಪಾಪಿಷ್ಟ್ರದೀವಿ ನಾವು. ನಿಮ್ಮನ್ನು ನೀವು ನೋಡ್ಕೊಳ್ಳಿ ಬೇಕಾದ್ರೆ, ನಿಮಗೆ ದೇಶ ಅನ್ನೋ ಕಲ್ಪನೆ ಇಲ್ಲ, ಈ ಮಣ್ಣಿನ ಸೊಗಡಿನ ಪರಿಚಯ ಇಲ್ಲ. ಬರೀ ವೈಭವ, ಎಂಜಾಯ್ಮೆಂಟ್, ಚೈನಿ ಇದು ಬೇಕು ನಿಮಗೆ. ಈ ಮಣ್ಣಿನ ಸೊಗಡು ಮರೆತ್ರಿ ಅಲ್ಲ, ಎಂತಾದ್ರಿ. ತುಳಸಿ ವಿವಾಹ, ತುಳಸಿಗೊಬ್ಬ ದೇವತೆಯನ್ನು ಕಟ್ಟಿದ್ವಿ ನಾವು. ಗರ್ಕಿ ಪೂಜೆ ಮಾಡ್ತೀವಿ ಇನ್ನು ಅದು ಬಿಡ್ರಿ, ಕಲ್ಲು ಮಣ್ಣು ಬಿಡ್ರಿ, ಗರಿಕೆಯೊಳಗೆ ಪರಮಾತ್ಮದನ್ನ ತಿಳ್ಕೊಂಡು ನಾವು ಗಣಪತಿಗೆ ಅರ್ಪಿಸ್ತೀವಿ. ಗರಿಕೆ, ತುಳಸಿ, ಪತ್ರಿ, ತುಳಸಿ ಆಗನ ಅಶ್ವತ್ಥ ಗಿಡ ಪೂಜೆ ಮಾಡಿದ್ವಿ. ಎಂಥ ಅದ್ಭುತ ರೀ ಇದು. ಪಂಚವಟಿ ಒಳಗೆ ಒಂದದು. ಆಲ, ಹತ್ತಿ, ಅಶ್ವತ್ಥ, ಬೇವು, ಪತ್ರಿ ಇವೆಲ್ಲ ಪಂಚವಟಿ ಅಂತಾರ. ಪವಿತ್ರ ಅಂತ ತಿಳ್ಕೊಂತಾರ, ಗಿಡ ಪವಿತ್ರ ಅಂತಾರ. ಯಾಕೆ ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ಯಾಕೆ ತುಳಸಿ ವಿವಾಹದೊಳಗೆ ಇವತ್ತು ಪೂಜೆ ಮಾಡಿದೆ ಗೊತ್ತಿಲ್ಲ, ನಿಮ್ಗೇನು ಗೊತ್ತಿಲ್ಲ ರೀ. ಸುಮ್ಮನೆ ಅವರು ನಿಮ್ಮ ಭಂಡತನ ನೋಡಿ, ನಿಮ್ಮ ಅಜ್ಞಾನ ನೋಡಿ, ನೀವು ಪ್ರಶ್ನೆ ಹಾಕಬಾರ್ದನ್ನ ಕಿಚ್ಚಿಗೆ ಪ್ರತಿಯೊಂದು ಎಲೆಯೊಳಗೆ ದೇವರನ್ನು ಕಾಣಿಸ್ತಾ ಹೋದ್ರು ನಿಮಗೆ. ತುಳಸಿ ಒಳಗೆ ಸರ್ವರೋಗ ಸಂಜೀವಿನಿ ಗುಣ ಅದ. ಎಷ್ಟು ರೋಗಕ್ಕೆ ಗುಣ ಅದ ಆಗ್ತದೆ ಗೊತ್ತದ ನಿಮಗೆ? ಗರಿಕೆಯೊಳಗೆ ಗುಣ ಅದ. ನಾನು 42 ವರ್ಷ ಆಯುರ್ವೇದದ ಪಾರಂಪರಿಕ ವೈದ್ಯಕೀಯ ಚಿಕಿತ್ಸೆಯನ್ನು ನೀಡಿದ್ದೀನಿ. ಒಂದೇ ಒಂದು ಕೇಸ್ ಕೂಡ ಫೇಲ್ಯೂರ್ ಆಗಬಾರ್ದು ನನ್ನ ಆಸೆ ಇತ್ತು, ಹಂಗೆ ಆಗ್ಯದ. ನಾನು ಯಾಕೆ ಸಕ್ಸಸ್ ಆದೆಪ್ಪ ಅಂತಂದ್ರೆ, ನಾನು ನನ್ನ ಚಿಕಿತ್ಸೆಯೊಳಗೆ ಗರಿಕೆ ಬಳಸಿದೆ.
ಹಳೆಯ ಜೇನು ಬಳಸಿದೆ, ಹಳೆಯ ಬೆಲ್ಲವನ್ನು ಬಳಸಿದೆ, ತುಳಸಿಯನ್ನು ಬಳಸಿದೆ, ಪತ್ರಿಯನ್ನು ಬಳಸಿದೆ, ಪೇರಳ ತೊಗಟೆಯನ್ನು ಬಳಸಿದೆ, ಪೇರಳ ಎಲೆಯನ್ನು ಬಳಸಿದೆ, ಮಾವಿನ ಎಲೆಯನ್ನು ಬಳಸಿದೆ. ಬರೀ ಮಾವಿನ ಎಲೆ ಕುಚ್ಚಿ ಕುಡೀರಿ, ಪೇರಳೆಲೆ ಕುಚ್ಚಿ ಕುಡಿ, ಎಷ್ಟು ರೋಗ ಹೋಗೋ ಗೊತ್ತದ ನಿಮ್ಗೆ. ಆದರೆ ನಮ್ಮ ಗತಿ ಏನಪ್ಪ ಅಂತಂದ್ರೆ ರೂಢ ಮೆಥಡ್ನಿಂದ ತಯಾರಾದ ನಾವು ಯಾರೂ ಸ್ವೀಕರಿಸೋದಿಲ್ಲ. ನಾ ಹೇಳ್ತೀನಿ, ತುಳಸಿ ಒಂದು 5 ತುಳಸಿ ತಗೋರಿ, 5 ಪತ್ರಿ ತಗೋರಿ, 2 ಬೇವು ತಗೋರಿ, 5 ಪೇರು ಎಲೆ ತಗೋರಿ, 2 ಮಾವಿನ ಎಲೆ ತಗೋರಿ, 4 ಗ್ಲಾಸ್ ನೀರು ಹಾಕ್ರಿ, ಅದು ಒಂದು ಗ್ಲಾಸಿಗೆ ಇಳಿಬೇಕದು ಅಷ್ಟು ಕುಚ್ಚ್ರಿ, ಅದ್ರಾಗ ಜೇನುತುಪ್ಪ ಹಾಕ್ರಿ, ಒಂದಿಷ್ಟು ಚಕ್ಕೆ ಪುಡಿ ಹಾಕ್ರಿ, ಇದನ್ನ ತಗೋರಿ, ಇದು ಎಲ್ಲ ರೋಗಗಳಿಗೆ ಗುಣ ಆಗ್ತದೆ ಅಂತ ನಾ ಹೇಳಿದ್ರಪ್ಪ ಅಂದ್ರೆ ಒಪ್ಪೋದಿಲ್ಲ ನೀವು. ಯಾಕೆ ಇದ್ರ ಮಾಡ್ತೀವಲ್ಲ, ಎಲ್ಲಿ ನಾವು ತೊಗೊಂಬರ್ತೀವಲ್ಲ, ನಿಮಗೆ ಅಗೋಚರವಾಗಿ ಇದನ್ನು ನಾನೇ ತಯಾರು ಮಾಡಿ ಒಂದು ಬಾಟ್ಲಿಯೊಳಗೆ ಹಾಕಿಟ್ಟು ಚಂದ ರ್ಯಾಪರ್ ಹಚ್ಚಿ ಸರ್ವರೋಗ ಸಂಜೀವಿನಿ ಕಷಾಯ ಬೆಲೆ 1389 ಓನ್ಲಿ, 10 ಬಾಟ್ಲಿ ತೊಗೊಂಡು ಡಿಸ್ಕೌಂಟ್ ಅಂತ ಕೊಟ್ರೆ ಬಡ ಬಡ ತೊಗೊಂತೀರಿ ನೀವು. ನೀವು ಮಾಡ್ಕೊಂಡು ತಗೋರಪ್ಪ, ಇಲ್ಲ ಬಾಟ್ಲೆ ಹಾಕಿ ಚಂದ ರ್ಯಾಪರ್ ಹಚ್ಚಿ ಕೊಟ್ರೆ ಏನು ಭ್ರಮ ಅದ ನಮಗೆ. ಕಾಲ್ಗೇಟ್ ಪೇಸ್ಟ್ ಬರ್ತದೆ, ಸ್ಯಾಂಡಲ್ವುಡ್ ಸೋಪ್ ಬರ್ತದೆ, ನಿರ್ಮಾ ಸೋಪ್ ಬರ್ತದೆ ಅಂತ ತಿಳ್ಕೋರಿ. ಅದು ಹೆಂಗೆ ತಯಾರಾಕೋ ಸೋಪಿನ ಇದು ಹಂಗೆ ಕೊಟ್ರೆ ನೀವು ತೊಗೊಂತೀರೇನು? 10 ರೂಪಾಯಿಗೆ ಒಂದೊಂದು ಸಹಿತ 5 ರೂಪಾಯಿ ಕೊಡಂತೀವಿ ನೀವು. ಸುಮ್ಮನೆ ಅದೇ ಸಾಬೂನು ಅದಕ್ಕೊಂದು ರ್ಯಾಪರ್ ಹಾಕಿ ಕೊಟ್ರಪ್ಪ ಅಂದ್ರೆ 50 ರೂಪಾಯಿ ಕೊಟ್ಟು ತೊಗೊಂತೀರಿ ನೀವು. ದಿಕ್ಕಾವಟ್ ಚಂದ ಕಾಣಿಸ್ಬೇಕು ನೀವು ಬಾಹ್ಯವ, ಒಳಗೆ ಹೆಂಗಾರ ಇರಲಿ, ಒಳಗೆ ಹೆಂಗಾರ ಇರಲಿ. ಇದು ಗೊತ್ತಾಗಿದೆ ಜಗತ್ತಿಗೆ. ನಾನು ಅನೇಕ ಜನರಿಗೆ ಆಯುರ್ವೇದ ವಿದ್ಯೆ ಕಲಿಸೀನಿ, ಅನೇಕ ತತ್ವಗಳು ಹೇಳ್ಕೊಟ್ಟಿದ್ದೀನಿ. ಅದ್ರಾಗ ಕೆಲವು ನಾನು ಕಿಲ್ಲಾಡಿ ಶಿಷ್ಯರದಾರ. ನಾನು ಒಂದು ಯಜ್ಞ ಮಾಡಿಸಿದ್ದೆ, ಅನೇಕ ಯಜ್ಞಗಳನ್ನು, ದಶಾಶ್ವಮೇಧ ಯಜ್ಞ, ಸುದರ್ಶನ ಯಜ್ಞ, ಮಹಾಸುದರ್ಶನ ಯಜ್ಞ, ಗಣಪತಿ ಹೋಮ, ಇವನ್ನೆಲ್ಲ ಮಾಡಿಸ್ತಿದ್ದೆ. ಒಂದೊಂದು ಇದಕ್ಕೂ ಇದ್ದದು. ಮತ್ತು ಅದಕ್ಕಿಂತ ಹೆಚ್ಚಾಗಿ ಯಜ್ಞದಲ್ಲಿ ಬಳಸ್ತಕ್ಕಂಥ ವಸ್ತುಗಳು, ದರ್ಬೆಗಳು, ಅದರ ಬರ್ತಕ್ಕಂಥ ಸಾಮಗ್ರಿಗಳು, ಹವ್ಯಕ ಸಾಮಗ್ರಿ ಅಂತೀವಿ ನಾವು, ಏನು ಅದ್ಭುತ ಅದ ರೀ. ಅದನ್ನು ಬರೀ ಕಷಾಯ ಮಾಡ್ಕೊಂಡು ಕುಡಿದ್ರೂ ಅಷ್ಟು ಶಕ್ತಿ ಅದು, ಸುಟ್ಟರಂತೂ ಪರಮಾದ್ಭುತ ಶಕ್ತಿ ಅದು. ಅದಕ್ಕೆ ಒಂದು ಪ್ರೂವ್ ಮಾಡಿ ತೋರಿಸಿದೆ. ಇದು ನಮ್ಮ ಕಿಲಾಡಿ, ನಮ್ಮ ಶಿಷ್ಯ ಯಜ್ಞ ಮಾಡವ, ಅದು ಸೋಸ್ಬೇಕು, ಅದನ್ನು ಇಷ್ಟು ಹೆಸರು ಸೋಸ್ಬೇಕಂತ ಹೇಳಿದ್ದೆ. ಸೋಸಿದ ಬೂದಿಯನ್ನು ಕ್ಯಾಪ್ಸೂಲ್ನೇ ಹಾಕಿ ಕೊಡೋಕೆ ಶುರು ಮಾಡಿದೆ. ಸೋಸಿದ ಬೂದಿ, ಯಜ್ಞದ ಬೂದಿಯನ್ನು ಕ್ಯಾಪ್ಸೂಲ್ನಾಗ ಹಾಕಿ ಕೊಡ್ದೆಪ್ಪ.
ಎಷ್ಟಕ್ಕೊಂದು? 13 ರೂಪಾಯಿಗೊಂದು ಕ್ಯಾಪ್ಸೂಲ್ ಬೂದಿ. ಮುಂದೆ ಅವಾಗ ರಾಜಕೀಯ ಬೆಂಬಲ ಇತ್ತು. ಆರೋಗ್ಯ ಸಚಿವಾಲಯದೊಳಗೆ ಅನೇಕ ಇವರು ಅವ್ರಿಗೆ ಗೊತ್ತಾದವು. ಅದಕ್ಕೆ ಹೋದ, ನಾನು ಒಂದಿಷ್ಟು ಗುಳಿಗೆ ತಯಾರು ಮಾಡೀನಿ, ಇದನ್ನು ಎಲ್ಲ ಔಷಧಾಲಯಕ್ಕೂ ಸಿಗುವಂಗೆ ಮಾಡಿರಿ, ಮುಗಿತಪ್ಪ ಬ್ರ್ಯಾಂಡ್ ಆತು. ಎಷ್ಟು ಅಂತಂದ್ರೆ ಕೇವಲ 6 ತಿಂಗಳದೊಳಗೆ ಕೋಟಿ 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 ರೂಪಾಯಿ ಗಳಿಸಿದವ. ಬೆಂಗಳೂರಾಗ ಹೋದೆ, ಏಕ್ದಮ್ ಚೇಂಜ್ ಆಗಿತ್ತು ಒಂದು ವಾತಾವರಣ. ಹೆಂಗೆ ಅಂದ್ಯ ಗುರುಗಳ, ನಿಮ್ಮ ಕೃಪಾರಿ ಅಂದ, ನಿಮ್ಮ ಕೃಪಾರಿ ಅಂದ. ಹೆಂಗೆ ನನ್ನ ಕೃಪಾ ಅಂದ್ಯ? ನೀವು ಬೂದಿ ಕೊಟ್ಟಿರಲ್ಲ, ಅದ ಬೂದಿಯಿಂದ ತಯಾರಾಗಿದ್ದ ಮಣಿ ಅಂತ, ಅದ ಬೂದಿಯಿಂದ. ಇವಾಗ ಕತ್ತಿ ಹಾಲು ಕಿಮ್ಮತ್ತದ 6,000 ರೂಪಾಯಿ ಲೀಟರ್ ಕತ್ತಿ ಹಾಲು. ದೊಡ್ಡ ಬಿಸ್ನೆಸ್ ಆಗಿ ಅದು, ದೊಡ್ಡ ಬಿಸ್ನೆಸ್. ಹೈದರಾಬಾದಾಗ ಹೋಗ್ರಿ, ಅಲ್ಲೊಂದು ಗಾರ್ಡನ್ ಬರ್ತದೆ, ಮುನ್ಸಿಪಾಲ್ಟಿ ಗಾರ್ಡನ್, ಇದು ನಗರಸಭೆ ಗಾರ್ಡನ್ ಬರ್ತದೆ. ಹೊರಗಡೆ ನೀವು ವಾಕಿಂಗ್ ಮಾಡಿ ಬರ್ತಾರೆ, ಓಡ್ತಾರೆ, ಇದು ಮಾಡ್ತಾರೆ. ಹೊರಗೆ ಬಂದ ಕೂಡ ಎಲ್ಲ ಕಸ ಇಟ್ಟಾನ, ಬರೀ ಅದೇನಿಲ್ಲ ಕುದಿಸೋದು. ಒಬ್ಬರಿಗೆ ಹೆಂಡತಿ ಹೇಳ್ತಾನೆ, ಬರೀ ಕುಚ್ಚು ಕೊಡೋದು ಪತ್ರಿ. ಇವು ಡಯಾಬಿಟಿಸ್ ಪೀಪಲ್, ಹಾಂ ಪತ್ರಿ ಕಸ ಕೊಡೋದಂತಾನ. ಹಿಂಗೆ ದಿನ ಎಷ್ಟು ವ್ಯಾಪಾರ ಆಗ್ತಿರ್ಬೇಕು? 15ರಿಂದ 20 ಸಾವಿರ ತೊಗೊಂಡೋಕ ನಾವು ಎಲ್ಲರೂ ವಾಕಿಂಗ್ ಮಾಡಿ 2 ತಾಸಿನಾಗ, 2 ತಾಸಿನಾಗ, ಕೇವಲ 2 ತಾಸಿನಾಗ ಟೊಮೆಟೊ ಜ್ಯೂಸ್ ಮಾಡಿಕೊಡ್ತಾನೆ, ಪತ್ರಿ ಜ್ಯೂಸ್ ಮಾಡಿಕೊಡ್ತಾನೆ, ಅಲೋವೆರಾ ಜ್ಯೂಸ್ ಮಾಡಿಕೊಡ್ತಾನೆ, ಎಲ್ಲ ತಂದಿಟ್ಟಿರ್ತಾನೆ. ಅವನದು ಏನು ಬಂಡವಾಳನೇ ಇಲ್ಲ, ಕ್ಯಾಪಿಟಲ್ಲೇ ಇಲ್ಲ, ಏನು ಬರೀ ಫಾಯ್ದಾ ಫಾಯ್ದಾ ಫಾಯ್ದಾ. ನೌಕರಿಲ್ಲಂತ ಬಡ್ಕೊತಾರೆ, 2 ತಾಸಿನಾಗ 15,000 ರೂಪಾಯಿ ಎನಿಸ್ಕೊಂಡು ಹೋಗ್ತಾನೆ ನಾವು ಹೈದ್ರಾಬಾದ್ದಾಗ. ಗೊತ್ತಾ? ಒಂದು ಕ್ರೇಜ್ ಅದ ಒಂದು ಕಡೆ, ಮತ್ತೊಂದು ಕಡೆ ಅಜ್ಞಾನ. ಹಾಗೆ ಯೋಗ ಅನ್ನೋದೊಂದು ಕ್ರೇಜ್ ಆಗ್ಯದ ಮಂದಿಗೆ. I know yoga, I love yoga. ನಾನು ರಾಮದೇವ್ ಬಾಬಾ ಅಂದು ಮಾಡೋದು ಎಲ್ಲ ನೋಡ್ಲಾರ್ದ ಹೊರತು ನಾವು ಊಟ ಮಾಡೋದಿಲ್ಲ ಅಂತಾರೆ. ಲೇ ಮಕ್ಕಳ, ರಾಮದೇವ್ ಬಾಬಾ ಮಾಡೋದು ನೋಡಿದ್ರೆ ನಿಮಗೇನು ಬರ್ತಲೇ? ಎಂಥ ಹುಚ್ಚರದಿರಿ ನೀವು. ರಾಮದೇವ್ ಬಾಬಾ ಮಾಡೋದು ನೋಡೇ ಬಕ್ಕೊಂತಾರಂತ, ರಾಮದೇವ್ ಬಾಬಾ ಮಾಡೋದು ನೋಡೇ ಊಟ ಮಾಡ್ತಾರಂತ. ನಿಮಗೇನು ಬರ್ತಾರೆ ಹೇಳಿ? ಏನು ಬರ್ತದೆ? ಎಂಥ ಏನು ಅನ್ಬೇಕು ಇಂಥ ಮಂದಿಗೆ? ಹಾಂ, ಯಾರು ಇವ್ರಿಗೆ ಉದ್ಧಾರ ಮಾಡೋರು?
ಇನ್ನು ಇದಕ್ಕೆ ಮುಗ್ಧತೆ ಏನು ಬೇಕು, ದಡ್ಡತೆ ಏನು ಬೇಕು, ಏನು ಅನ್ಬೇಕು ಹೇಳಿ? ಯೋಗ ಅನ್ನೋದು ಇಂಥದ್ದೈತಲ್ಲ, ಮಾಡೋದು, ಸ್ವಯಂ ಮಾಡುವಿಕೆ. ನೀವು ಎಲ್ಲಿ ಮಠ ಮಾಡೋದಿಲ್ಲ ಅಲ್ಲಿ ಮಠ ಏನು ಪ್ರಯೋಜನ ಇಲ್ಲ. ಯೋಗ ಅನ್ನೋದು ಓದೋದಲ್ಲ, ಯೋಗ ಅನ್ನೋದು ಕೇಳೋದಲ್ಲ, ಯೋಗ ಅನ್ನೋದು ಓದೋದಲ್ಲ, ಕೇವಲ ಮಾಡೋದು. ನಾ ಏನು ಹೇಳ್ತೀನಿ ಅದನ್ನು ಮಾಡೋದು. ನಾ ಹೇಳೋದು ಜ್ಞಾನ, ನೀವು ಅದರಂತೆ ಮಾಡೋದು ಕ್ರಿಯೆ. ಕ್ರಿಯೆ ಮತ್ತು ಜ್ಞಾನ ಕೂಡ್ಕೊಂಡು ಯೋಗ ಆಗ್ತದೆ. ಇದನ್ನು ಸತ್ಯವನ್ನು ನೀವು ತಿಳ್ಕೊಳ್ಳದೆ ಹೋದ್ರಪ್ಪ ಅಂದ್ರೆ ಹಾಳಾಕ್ಕೀರಿ ಅಷ್ಟೆ. ಆಯಿತು, ಇವತ್ತಿನ ಸತ್ಸಂಗದ ವಸ್ತು ವಿಷಯ ಇಷ್ಟೇ. ಈ ದೇಶದ ಮಣ್ಣನ್ನು ಪ್ರೀತಿಸಲಿಕ್ಕೆ ಕಲೀರಿ. ನಿಮಗೆ ಬರಲಿಲ್ಲ, ನಿಮ್ಗೆ ಬರಲಿಲ್ಲ. ಹೇಳಿ ಕೇಳಿ ನಾವೆಲ್ಲ ಹಿಂದೂಗಳೇ. ಬೇರೆ ಬೇರೆ ಜಾತಿ ಮತ ಪಂಥಗಳಿರ್ಬೋದು, ಆದರೆ ನಮ್ಮಲ್ಲಿ ಯೂನಿಟಿ ಇಲ್ಲ. ಛಿದ್ರ ಛಿದ್ರ ಆಗೈತಿ. ಇತಿಹಾಸದ ಪುಟಗಳಿಂದ ತೋರಿ ನಮ್ಮವರೇ ನಮ್ಮನ್ನು ಹಾಳು ಮಾಡಿದ್ದು. ಕಿತ್ತೂರು ಚೆನ್ನಮ್ಮನ ಹಾಳು ಮಾಡಿದ್ದು ನಮ್ಮವರೇ, ಝಾನ್ಸಿ ಬಾಯಿನ ಕೊಲಿಸಿದ್ದು ನಮ್ಮವರೇ, ನರಗುಂದ ಬಾಬಾ ಸಾಹೇಬನ ಕೊಂದವರು ನಮ್ಮವರೇ, ಸಂಗೊಳ್ಳಿ ರಾಯನ ಕೊಂದವರು ಷಡ್ಯಂತ್ರದಿಂದ ಕೊಂದು ನಮ್ಮವರೇ, ನಮ್ಮ ಹಿಂದೂ ರಾಜರುಗಳನ್ನು ಸೋಲಿಸಿದ್ದು ಹಿಂದೂವರೇ, ಮುಸ್ಲಿಮರಿಗೆ ಹಾಸಿ ಕೊಟ್ಟದ್ದು ನಮ್ಮ ಹಿಂದೂಗಳೇ, ಇಂಗ್ಲೀಷರಿಗೆ ಹಾಸಿ ಕೊಟ್ಟಿದ್ದು ನಮ್ಮ ಹಿಂದೂಗಳೇ. ದಡ್ಡತನ, ದಡ್ಡ ಶಿಖಾಮಣಿಗಳು, ಬುದ್ಧಿನ ಬರೋದಿಲ್ಲ ಇವರಿಗೆ, ಬುದ್ಧಿನ ಬರೋದಿಲ್ಲ. ಇವರ ದಡ್ಡತನಕ್ಕೆ ಬೆಲೆ ಕೊಡ್ತಾ ಇದ್ದಾರೆ ಈಗ. ಇನ್ನೂ ಬುದ್ಧಿ ಬರೋದಿಲ್ಲ, ಇನ್ನೂ ಬುದ್ಧಿ ಬರೋದಿಲ್ಲ. ವಯಸ್ಸು ಹೆಂಗೆ ಮಾತಾಡ್ತಾರೆ ನೋಡ್ರಿ. ಒಬ್ಬರ ವಯಸ್ಸನ್ನು ಬೇದಂತ ಮುಸ್ಲಿಮನ್ನು ಕಾಣ್ತಾರೆ, ನರೇಂದ್ರ ಮೋದಿಯನ್ನು ಬೈಕೊಂತಾರೆ ಸುಳೆ ಮಕ್ಕಳು ಇವರೆಲ್ಲ, ಲುಚ್ಚ ಅಂತಾರೆ, ನೀಚ ಅಂತಾರೆ. ಎಂತ ಏನು ನಡ್ಬೇಕು ಈ ಮಂದಿಗೆ, ಏನು ಮಾಡ್ಯಾನ ಅಂತದು? ವಯಸ್ಸಿನ ಒಬ್ಬರು ಬೇಕು ಅಂತಾರೆ, ಜಮೀರ್ ಅಹ್ಮದ್ ಖಾನ್ ಒಬ್ಬರು ಬೇಕು ಅಂತಾರೆ. ಬೇಕಾದಷ್ಟು ತಪ್ಪು ಮಾಡ್ತಾರೆ ಅವರು, ಎತ್ತು ತೋರಿಸೋದಿಲ್ಲ ಅವರು. ಯಾಕಂದ್ರೆ ನಮ್ಮವ, ನಮ್ಮಲ್ಲಿ ಆತನ ಇಲ್ಲವೇ ಇಲ್ಲ. ಅದಕ್ಕೆ ಹಾಳಾಕಿರಿ, ಹಾಳಾಕಿರಿ ನೀವು.
ನಿಜ ಗುರುಗಳೇ, ಒಂದ್ಸಲ ಓವೈಸಿ ಬಹಳ ಇದರಲ್ಲೇ ಮಾತಾಡಿದ್ದಾನೆ, ಯಾರು ಕಾಮೆಂಟ್ ಮಾಡಲಿಲ್ಲ ರೀ ಮನೇಲಿ. ನಾವು ಎಷ್ಟು ವರ್ಸ್ಟ್ ಅಂದರೆ ನಮಗೆ ನಮ್ಮ ಮಕ್ಕಳೆಲ್ಲ ಬೈದಿದ್ದಾನೆ.
ಒಬ್ಬರು ಮಾಡೋದಿಲ್ಲ ಅವರು. ನರೇಂದ್ರ ಮೋದಿಗೆ ಬೇಕು ಅಂತಾರೆ, ಎಲ್ಲರೂ ಬೇಕು ಅಂತಾರೆ, ನಮಗೆ ಹಿಂದೂ MPಗಳನ್ನ ಬೇಕು ಅಂತಾರೆ, ಎಲ್ಲರೂ ಬೇಕು ಅಂತಾರೆ. ಎಲ್ಲ ಇವರು ಕಾಲ ಕಸ ಅವರೆಲ್ಲ. ಒಬ್ಬರು ಎತ್ತಿ ಹಿಡಿದಿಲ್ರಿ, ಒಬ್ಬರು ಎತ್ತಿ ಹಿಡಿದಿಲ್ಲ. ಅದು ಪತನಕ್ಕೆ ಹಿಡಿತೀರಿ ನೀವು, ಅದ ಪತನಕ್ಕೆ ಹಿಡಿತೀರಿ ನೀವು. ಇತಿಹಾಸ ಹೇಳ್ತದೆ, ಇತಿಹಾಸ ಹೇಳ್ತದೆ, ನೀವು ಬುದ್ಧಿ ಬರೋದಿಲ್ಲ, ಬುದ್ಧಿ ಬರೋದಿಲ್ಲ, ಕೆಟ್ಟ ಮೇಲೆ ಬುದ್ಧಿ ಬರೋದಿಲ್ಲ.
ನಾನು ನೋಡಿದ್ರು ಈಗ ಯೂಟ್ಯೂಬ್ ನೋಡ್ರಿ, ಆಗ್ತಕ್ಕಂಥ ಘಟನೆ ನೋಡ್ರಿ, ಸಾಧ್ಯವಿಲ್ಲ ನೀವು ಬದುಕೋದು. ಏನೆಲ್ಲ ಅವಘಡಗಳಾದರೂ ಸಹಿತ ನೀವು ನಮ್ಮವ್ರಿಗೆ ನಮ್ಮ ಬೆಂಬಲ ಕೊಡೋದೇ ಇಲ್ಲ. ಎತ್ತು ತೋರಿಸೋದು, ಹಂಗೆ ಮಾಡಿದ ಹಿಂಗೆ ಮಾಡಿದ ಲಂಚ ತಿಂದ, ಇವ್ರನ್ನೇ ಎತ್ತು ತೋರಿಸೋದು. ಅವ್ರು ಎಷ್ಟು ಮಾಡ್ತಾರೆ, ಒಬ್ಬರು ಅವರು ತಮ್ಮ ತಮ್ಮ ಮಕ್ಕಳು ಮಾತಾಡೋದಿಲ್ಲ. ಅದಕ್ಕೆ learn unity from Muslims, learn unity from Muslims, learn cleanliness from Christians, learn spiritualism from Hindu. ತೊಗೊಂಡು ಸಾಯಿರಿ ಸ್ಪಿರಿಚುವಲಿಸಮ್ ತೊಗೊಂಡು ಏನು ಮಾಡ್ತೀರಿ? ಉಪಯೋಗ ಬರ್ತಾ ಇಲ್ಲ. ಸ್ಪಿರಿಚುವಲಿಸಮ್ ಬರೀ ನಾವು ದೊಡ್ಡಸ್ತಿಗೆ ಹಂಗ ಹಿಂಗ ಅಂತ ತಿಳ್ಕೊಂಡು ಹಾಡ್ತೀವಿ ನಾವು. ಜಹಾ ಡಾಲ್ ಡಾಲ್ ಪರ್ ಸೋನೆ ಕಿ ಚಿಡಿಯಾ ಕರ್ತಿ ಹೇ ಸವೇರ, ಹಾಡ್ಕೊಂತ ಹೋಗೋದು ಅಟ್ಟ ನಿಮ್ದು. ಹಂಗಿತ್ತು ನಮ್ಮ ದೇಶ, ಹಿಂಗಿತ್ತು. ಈಗ ಹೆಂಗದರ್ಲಿ ಮಕ್ಕಳ ನೀವು?
ಅಲ್ಲ ಗುರುಗಳೇ, ವಕ್ಫ್ ಬೋರ್ಡ್ ಇದಕ್ಕೆ ಅದು ಅಪೋಸ್ ಮಾಡೋದಕ್ಕಂತ ಒಬ್ರು ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಮಾಡಿ ಅಂದ್ರೆ ನಾನು ಯಾಕೆ ಹಾಕ್ಬೇಕು, ನಂದು ಇದಾಗುತ್ತೆ ಈ ಥರ.
ಅದೇ ಹೇಳ್ತೀನಮ್ಮ. ಈಗ ಏನರ ಮಾತಾಡಿದ್ರಪ್ಪ ಅಂತಂದ್ರೆ ನಾ ಹಿಂದೂ ವಿರೋಧ ಯಾಕೆ, ನಾ ಮುಸ್ಲಿಂ ವಿರೋಧ ಯಾಕೆ ನಾನು?
ಫಸ್ಟ್ ಅಲ್ಲಿ ಲೋಕಲ್ MLA ನಮ್ಗೆ ಇದು ಮಾಡ್ತಾರೆ, ಅವ್ರು ಇದು ಮಾಡ್ತಾರೆ, ಇದೇ ಬಂದ್ಬಿಡ್ತಿದೆ ಗುರುಗಳೇ.
ಇಲ್ಲಮ್ಮ, ಇಲ್ಲಮ್ಮ, ಇಲ್ಲಮ್ಮ.
ಅಲ್ರಿ, ಎಲ್ಲ ಹಿಂದೂ ವಿರೋಧಿಗಳು ಎಲ್ಲ ಇದಕ್ಕೆ
ತಮ್ಮ ಬ್ಯಾಳಿ ಬೇಸ್ಕೊಳಕ್ಕೆ, ತಮ್ಮ ಬ್ಯಾಳಿ ಬೇಸ್ಕೊಳಕ್ಕೆ ಇದು
ಅದು
ವಕ್ಫ್ ಬೋರ್ಡಿಗೆ ಹೋಗ್ತಾರೆ.
ಮಾಡ್ತಾರೆ. ನಾ ಯಾರ್ದು ತಪ್ಪಂತ ಹೇಳೋದಿಲ್ಲ,
ಇನ್ನೊಂದು ಇದ್ರಲ್ಲಿ ಏನಂದ್ರೆ ತಾಯಿ ಆದ ಇದು ಮಾಡ್ಬೇಕು.
ನಾನು ಅವ್ರದ್ದು ತಪ್ಪು ಇವ್ರ ತಪ್ಪು ಅಂತ ಹೇಳೋದೇ ಇಲ್ಲ, ಸಾಧ್ಯ ಇಲ್ಲ. ಯಾಕಂದ್ರೆ ನನಗೆ ಸತ್ಯ ಗೊತ್ತದು. ನಾ ಮುಸ್ಲಿಮ್ರನ್ನು ಎಂದೂ ಬೇಯೋದಿಲ್ಲ, ಯಾಕಂದ್ರೆ ಅವರು ಬೇಕೇ, ಅವರು ಬೇಕೇ. ಒಂದು ಮನ್ಯಾಗ ಒಬ್ಬ ದುಡಿಸಿ ಉಳಿಸು ಮಗ ಇರ್ತಾನ, ಮತ್ತೊಬ್ಬ ಸೆರೆ ಕುಡಿದು ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಹಾಳು ಮಾಡೋ ಮಗ ಇರ್ತಾನ. ಇಬ್ಬರು ಮಕ್ಕಳ ಬಿಡ್ತೀರೇನೋ ಅವ್ರನ್ನ? ಬಿಡ್ತೀರಿ? ಹಾಳು ಮಾಡ್ತಾನ, ಹಾಳು ಮಾಡೋದು ನೋಡ್ಕೊಂತ ಹೋಗೋದು ಅಷ್ಟೇ. ಹಾಳು ಮಾಡೋದು ನೋಡ್ಕೊಂತೇ ಹೋಗೋದು, ಏನು ಮಾಡಲಿಕ್ಕಾಗೋದಿಲ್ಲ. ನಿಮ್ಮದೇ ಮಕ್ಕಳವರು, ಈ ಭೂಮಿಯ ಮಕ್ಕಳೇ ಅವರು ಕೂಡ.
ತಾಯಿ ಆದಕ್ಕೆ ಇಲ್ಲ ಗುರುಗಳೇ, ಈಗಿನ ಕಾಲದಲ್ಲಿ
ಅವರು ಯಾರು ಮುಸ್ಲಿಮರು ಅಲ್ಲ, ಅವರು ಏನು ಅಫ್ಘಾನಿಸ್ತಾನದ ಬಂದವರು ಅಲ್ಲ.
ನಮ್ಮವ್ರು.
ಆದರೆ ವಾಸ್ತವ ಸಂಗತಿ ಏನಪ್ಪ ಅಂತಂದ್ರೆ, ರಿಯಲ್ ಮುಸ್ಲಿಮ್ಸು ಇನ್ನೂ ದಯಾಶೀಲರಿದಾರ, ಅವರು ಇದನ್ನು ಮಾಡೋದಿಲ್ಲ.
ಅದೇ
ಈ ಸುಳೆ ಮಕ್ಕಳು ಕನ್ವರ್ಟೆಡ್ ಮುಸ್ಲಿಮ್ಸು ವೆರಿ ಡೇಂಜರಸ್. ನಮ್ಮ ಜನ ಕನ್ವರ್ಟ್ ಆಗ್ಯಾರಲ್ಲ ಈ ಸುಳೆ ಮಕ್ಕಳು, ಇವ್ರು ಭಾಳ ಡೇಂಜರಸ್ ಅದಾರ. ಅವ್ರು ಡೇಂಜರಸ್ ಇಲ್ವೇ ಇಲ್ಲ,
ವಿವೇಕಾನಂದ ಅದನ್ನ ಹೊಡ್ಕೊಂಡು ಹೇಳಿದರು.
ಅವ್ರು ಡೇಂಜರಸ್ ಅಲ್ವೇ ಅಲ್ಲ. ಇವು ದರಿದ್ರ ಏನು ನಾವು ಇದ್ರಾಗಿಂದ ಬಂದವ್ರ ಟೈಪ್ ಮಾತಾಡ್ತಾರೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಹೇಳ್ತಿರಲ್ಲ, ನಾ ಅವ್ರದ್ದು ತಪ್ಪು ಅನ್ನೋದಿಲ್ಲ, ಯಾರ್ದು ತಪ್ಪು ಅನ್ನೋದಿಲ್ಲ. ಹಣೆ ಬರ ದೇವ್ರ ಬುದ್ಧಿ ಕಲ್ಸಾಕ ಯಾರನ್ನೋ ಇಟ್ಟಿರ್ತಾನೆ, ಯಾರಿಗೂ ಬುದ್ಧಿ ಕಲ್ಸಾಕ
ಅಲ್ಲಿಗ ಮೋದಿ ಕಲಿಸ್ಬೇಕಂತ ಮಾಡಿದ್ರು ಅವ್ರಿಗೆ ಸಪೋರ್ಟ್ ಇಲ್ಲ.
ಇಲ್ಲಮ್ಮ, ಸಾಧ್ಯ. ನಾವು ಬರೀ ಮಾತಾಡ್ತೀವಿ ಇಷ್ಟೇ, ನಮ್ಮ ಕಡೆದು ಏನಾಗೋದಿಲ್ಲ. ನೀನು ಮಾತಾಡ್ತೀನಿ, ನಾನು ಮಾತಾಡ್ತೀನಿ, ಏನಾಗೋದಿಲ್ಲ. ಅದಕ್ಕೆ
ಅಟ್ಲೀಸ್ಟ್ ಎಲೆಕ್ಷನ್ ಮುಂದೆ ಅವರು 100 90% ಓಟ್ ಹಾಕ್ತಾರೆ. ನಮ್ಮವರು ಹೊರಗೆ ಬಂದು
ಅದೇ
ಓಟ್ ಹಾಕೋದು.
ಓಟ
ಬಂದಿದ್ದು,
ಓಟ್ ಹಾಕೋದಲ್ರಿ,
ಹಾಕೋದಿಲ್ರಿ.
ಅದೇ ಬಂದಿದ್ದು, ಅದೇ ಬಂದಿದ್ದು,
ಮನೆಯೊಳಗೆ ಇರ್ತಾರೆ, ಮನೆಯೊಳಗೆ ಇರ್ತಾರೆ, ಒಬ್ರು ಓಟ್ ಹಾಕೋಲ್ಲ.
ಬೇಡ, ಅವ್ರಿಗೆ ಏನು ಮಾಡೋದು ಬೇಡ, ತಮ್ಮದು ಒಂದು ಹಕ್ಕು ಚಲಾಯಿಸಕ್ಕೆ ಹೋಗ್ಲೇಬೇಕು.
ಅದೇ ಬಂದು ಒಂದು ಬಂದು ಹೋಟ್ ಹಾಕುವುದಿಲ್ಲ ರೀ.
ಓಟ್ ಹಾಕೋದಲ್ರಿ.
ಏನು ಅನ್ಬೇಕು ಈ ಮಕ್ಕಳಿಗೆ?
ಎದಕ್ಕೆ ಯಾರಿಗೆ ಹಾಕಿದ್ರೆ ಏನು ಬರ್ತದೆ ಅನ್ನೋ ಲೆಕ್ಕದಾಗ ಬಂದಾರ.
ಹಾಂ, ಮನೇಲಿ ಆರಾಮ್ ಕೂತ್ಕೊಂಡ್ಬಿಡ್ತಾರೆ. ನಾವೇನು ಯಾರಿಗೆ ಏನು ಮಾಡೋದು.
ಎಜುಕೇಟೆಡ್ ಹಾಕೋದಿಲ್ಲ,
ಬೆಂಗಳೂರಾಗ ಅದ್ರ ಸಂಬಂಧ ಇದನ್ನು ಕೊಡ್ತಾರೆ, ಸೂಟಿ ಕೊಡ್ತಾರೆ, ಒಬ್ಬರು ಬಂದು ಹಾಕುದಿಲ್ಲ ರೀ.
ಎಜುಕೇಟೆಡ್ ಎಜುಕೇಟೆಡ್ ಹಾಕೋದಿಲ್ಲ,
ರಜಾ ಸಿಕ್ತಂತ ಓಡಿ ಬರ್ತಾರೆ.
ಸುಟ್ಟಿ ಓಡಿ ಬರ್ತಾರೆ.
ಮತ್ತು ಇಂಥವ್ರಿಗೆ ಏನು ಹೇಳ್ಬೇಕು? ಕೇಳ್ತಾರೆ ಎಲ್ಲ, ಅದು ಆಗ್ಬೇಕು, ಇದೇ ಆಗಬೇಕು.
ಆಯ್ತು,
ನಿಮ್ಮ ಮತದಾನದ ಹಕ್ಕನ್ನು ನೀವು ಬಳಸ್ತಾ ಇಲ್ಲ, ನಿಮಗೆ ಹಕ್ಕು ಕೇಳುವ ಹಕ್ಕಿಲ್ಲ. ಬೈಕೋಬೇಡ್ರಿ. ಮೋದಿನ ಬೈಯೋ ಹಕ್ಕಿಲ್ಲ ನಿಮಗೆ, ಶಾಸಕರನ್ನ ಬೈಯೋ ಹಕ್ಕಿಲ್ಲ, ಯಾರೇ ಇರಲಿ ಅವರು. ನೀವೇ ಓಟ್ ಹಾಕಿಲ್ಲ, ನಿಮ್ಗೆ ಎಲ್ಲಿದೆ ಅಧಿಕಾರ ಬೈಲಿಕ್ಕೆ? ಗೊತ್ತಾ? ಒಬ್ಬ ಮೋದಿ ರಿಸಲ್ಟ್ ಬಂತು, ಅಯ್ಯೋ ನಾನು ಉರ್ಲ ಕುಂತೀನಿ ರೀ ಅಂತ ಬಂದ. ಯಾಕೋ ಅಂತಂದೆ. ಮೋದಿ ಏನು ಗೌರ್ಮೆಂಟ್ ಫಾರ್ಮ್ ಮಾಡ್ತಾನೆ ಇಲ್ರಿ, ಹಂಗ್ರಿ ಹಿಂಗ್ರಿ ಅಂದ. ಭಾಳ ಕಡಿಮೆ ಹಾಕ್ಯಾರ ಓಟು ಸ್ವಯಂ ಮಕ್ಕಳು ಅಂದ. ನೀ ಹಾಕೇನು? ಇಲ್ಲ, ನಾ ಹಾಕಿಲ್ಲ ಅಂತ ಅಂತಾನೆ.
ಹಾಕೋದಿಲ್ಲ, ಓಟ್ ಹಾಕಿರಂಗಿಲ್ಲ.
ಹಾಂ, ನಮ್ಮ ಹುಡುಗಿದ ಮದುವೆ ಇತ್ತು ರೀ, ಹಿಂಗಾಗಿ ರಿಪೇ ಇದು ಸೀರೆ ಥರ ಹೋಗಿದ್ದೆ, ಹೋಗಿ ಹಾಕೋದು ಅಲ್ರಿ ಅಂತ. ಮಕ್ಕಳು ಇವ್ರಿಗೇನು ಅನ್ನಬೇಕು, ಏನು ಅನ್ನಬೇಕು ಇವರಿಗೆ? ಇದು ನಮ್ಮ ಬುದ್ಧಿಗೆಡ್ತನ. ಇರಲಿ, ನಾನು ಏನೋ ಹೀಗೆ ಹೊಲ ತುಂಬ್ತಪ್ಪ ಅಂದ್ರೆ ಎಲ್ಲ ಬರ್ತಾವೆ. ಇವತ್ತು ತುಳಸಿ ಪೂಜೆ ಅದು. ಇದೊಂದು ಆ್ಯಕ್ಚುಲಿ ನಮ್ಮ ಪ್ರತಿ ಹುಣ್ಣಿಮೆ, ಮಾಸ, ತಿಥಿ ಮತ್ತು ಎಲ್ಲ ಏನು ಬರ್ತಾವಲ್ಲ ಪವಿತ್ರ ಅಂತಾರೆ. ಅದ್ರಾಗ ಅತ್ಯಂತ ಪವಿತ್ರ ಸಾಡ್ತಿನ ಮುಹೂರ್ತ ಅಂತಾರೆ. ಯಾವ ಗೊತ್ತದನ್ನು? ಸಾಡ್ತಿನ ಮುಹೂರ್ತ, ದೀಪಾವಳಿ ಪಾಡ್ಯ,
ದೀಪಾವಳಿ ಪಾಡ್ಯ ರೀ, ಉಗಾದಿ ಪಾಡ್ಯ, ಉಗಾದಿ ದಿನ ರೀ,
ಹಾಂ,
ಬಸವ ಜಯಂತಿ.
ಆಮ್ಯಾಗ ಬಸವ ಜಯಂತಿ, ವಿಜಯದಶಮಿ.
ವಿಜಯದಶಮಿ, ಬಸವ ಜಯಂತಿ ಅರ್ಧ, 3.5 3.5 ಮುಹೂರ್ತ ಅಂತಾರೆ ಇವಕ್ಕೆ. ಇದನ್ನು ಬಿಟ್ಟರೆ ಹೋಳಿ ಹಬ್ಬ. ಹೋಳಿ ಹುಣ್ಣಿಮೆ ದಿವಸ ಯಾವತ್ತು ಕಾಮನನ್ನು ಸುಡ್ತಿರೋ ಅತ್ಯಂತ ಪವಿತ್ರ ದಿನ, ಶಕ್ತಿಶಾಲಿ ದಿನ ಅದು ತಾಂತ್ರಿಕರಿಗೆ ಅಂದರೆ ಇವತ್ತು
ಹ್ಞೂ. ಇವತ್ತು ಹೆಂಗೆ?
ಓ ಭಯಂಕರ ಪವಿತ್ರ ದಿನ ಇವತ್ತು ತುಳಸಿ ವಿವಾಹ ಹಂಗೆ ಕನ್ಸಿಡರ್ ಆಗೈತೆ ಅದು. ಅದಕ್ಕೆ ಇವತ್ತು ಪರಮ ಪವಿತ್ರ ದಿನ ಅದು. ಅದು ಉತ್ತಮ ಸಂಕಲ್ಪ ಮಾಡ್ಕೋರಿ. ನಿಮಗೆ ಗೊತ್ತಿಲ್ಲ, ಯದ್ಭಾವಂ ತದ್ಭವತಿ. ಏನು ಭಾವಿಸ್ತೀರೋ ಹಂಗೆ ಆಗ್ತೀರಿ, ಏನು ಭಾವಿಸ್ತೀರಿ ಹಂಗೆ ಆಗ್ತೀರಿ. ಆದರೆ ನಿಮ್ಮ ಭಾವನೆ ಶುದ್ಧಿ ಇಲ್ಲ. ಅದಕ್ಕೆ ಅಕ್ಕ ಮಾದಿ ಬಡ್ಕೊಂತಾಳ, ಭಾವಶುದ್ಧ ಇಲ್ಲದವರಲ್ಲಿ ಇರಲೊಲ್ಲೆಯ್ಯ ನೀನು, ತನು ಕರಗದವರಲ್ಲಿ ಪುಷ್ಪವನಲ್ಲೆಯ್ಯ ನೀನು. ಭಾವಶುದ್ಧಿಲ್ಲ, ಭಾವಶುದ್ಧ ಇಲ್ಲ ನಮ್ಮದು. ನಾವು ನಿರ್ಭಾವಕರಿದ್ದೀವಿ. ಭಾವ ಭಾಳ ಮುಖ್ಯದು. ಯದ್ಭಾವಂ ತದ್ಭವತಿ. ನಿಮ್ಮ ನಿಮ್ಮ ಭಾವನೆಗಳು ಹೇಗೋ ಹಾಗೇ ಆಗ್ತದೋ, ಹಾಗೆ ಆಗ್ತದೋ.
ಭಾವನಾ ಭಾಳ ಶುದ್ಧ ಇರಬೇಕು. ಅದಕ್ಕೆ ಪದೇ ಪದೇ ಹೇಳ್ತಾರೆ, ನಿಮ್ಮಲ್ಲಿ ಶುದ್ಧತೆಯೇ ಇಲ್ಲ, ಆಹಾರ ಶುದ್ಧಿ ಇಲ್ಲ, ಆಹಾರ ಶುದ್ಧಿ ಇಲ್ಲ ಮುಖ್ಯ. ಒಂದು ಎಣ್ಣೆ ಶುದ್ಧಿ ಇಲ್ಲ, ಅರಿಶಿನ ಪುಡಿ ಶುದ್ಧಿ ಇಲ್ಲ, ಖಾರ ಶುದ್ಧಿ ಇಲ್ಲ. ಬೇಕಾ ತಗೋರಿ. ಇವತ್ತು ಶುದ್ಧ ಇರೋದು ಒಂದರ ಐಟಮ್ ತೊಗೊಂಬರ್ಬೇಕಾದ್ರೆ ಜೇನುತುಪ್ಪ ಶುದ್ಧಿ ಇಲ್ಲ, ಬೆಲ್ಲ ಶುದ್ಧಿ ಇಲ್ಲ, ಸಕ್ಕರೆ ಶುದ್ಧಿ ಇಲ್ಲ, ರವೆ ಶುದ್ಧಿ ಇಲ್ಲ. ಅಂಥವು ತಿಂದು ನೀವು ಇನ್ನೂ ಉಳಿದಿರಪ್ಪ ಅಂದ್ರೆ ನಿಮ್ಮ ಪುಣ್ಯ ಜಾಸ್ತಿ ಐತೆ ಅಂತ ತಿಳ್ಕೊರಿ ನೀವು. ಅವ್ರು ಬಡ್ಕೊಂತಾರ ಅವರು. ಆಹಾರ ಶುದ್ಧವು, ಆಹಾರ ಶುದ್ಧವು, ಸತ್ವ ಶುದ್ಧವು. ಏನು ಆಹಾರ ತಿಂತೀರಿ ಟೋಟಲ್ ಇಸೆನ್ಸ್ ಸತ್ವ, ಸತ್ವ ಇಸೆನ್ಸ್. ಹಾಲು ಬರ್ತದ, ಅದ್ರ ಇಸೆನ್ಸ್ ಏನು? ಮೊಸರ, ಮೊಸರು ಇಸೆನ್ಸ್ ಏನು? ಇದು ಮಜ್ಜಿಗೆ, ಮಜ್ಜಿಗೆ ಇಸೆನ್ಸ್ ಏನು? ಬೆಣ್ಣೆ, ಬೆಣ್ಣೆ ಇಸೆನ್ಸ್ ಏನು? ತುಪ್ಪ, ಹಾಲಿನೊಳಗೆ ತುಪ್ಪದ ಅದು ಸತ್ವ. ನೀವೆಲ್ಲ ತಿಂತೀರಿ, ಸುಡ್ಡಗಾಡಿ ಏನು ಹೇಳಿ ತಿಂತೀರಿ, ಟೋಟಲ್ ಸತ್ವ. ಆಹಾರ ಶುದ್ಧ ಇದ್ರೆ ಸತ್ವ ಶುದ್ಧ, ಸತ್ವ ಶುದ್ಧವು ಚಿತ್ತ ಶುದ್ಧವು. ನಿಮ್ಮ ಸತ್ವ ಶುದ್ಧ ಇದ್ರೆ ಭಾವನಾ ಶುದ್ಧದ, ಚಿತ್ತ ಶುದ್ಧದ, ಮನಸ್ಸು ಶುದ್ಧದ. ಚಿತ್ತ ಶುದ್ಧವು ಸಂಕಲ್ಪ ಶುದ್ಧವು. ಹೆಂಗದು? ನಿಮ್ಮ ಯಾವಾಗ ಮನಸ್ಸು ಭಾವನಾ ಶುದ್ಧ ಇರ್ತತ ಅವಾಗ ನಿಮ್ಮ ಸಂಕಲ್ಪ ಶುದ್ಧಿ ಆಗ್ತದೆ. ಸಂಕಲ್ಪ ಗೊತ್ತಿಲ್ಲ ನಿಮ್ಗೆ. ಇಲ್ಲಿ ಬರೋರಿಗೆ ನಾನು ಇಲ್ಲಿ ಬರ್ಕೊತೀನಲ್ಲ, ಒಂದು ಮಂತ್ರ ಕೊಡ್ತೀನಿ, ಒಂದು ಸಂಕಲ್ಪ ಹೇಳ್ತೀನಿ. ಆ ಸಂಕಲ್ಪ ಹೇಳ್ಕೊಂತವ್ರಿ, ಇಂತಿಷ್ಟು ಸಲ ಹೇಳ್ರಿ. ಮದುವೆ ಆಗಿಲ್ಲ ಬರ್ತಾರೆ, ಈ ಸಂಕಲ್ಪ ಮಾಡಿರಿ 11 ಸಲ, ಇದನ್ನು 51 ಸಲ ಮಂತ್ರ ಹೇಳ್ರಿ, ಸಿದ್ಧಿನ ಗ್ಯಾರಂಟಿ ಆಗ್ತದೆ. ಸಂಕಲ್ಪ ಅಂದ್ರೆ ಏನು ಬೇಕೋ ಅನ್ನೋದನ್ನು ಇಂತಿಷ್ಟೇ ಫ್ರೀಕ್ವೆನ್ಸಿ ಪರಮಾತ್ಮ ಕೊಡೋದು, ಸಮರ್ಪಣೆ ಮಾಡೋದು. ಫ್ರೀಕ್ವೆನ್ಸಿ ಕ್ರಿಯೇಟ್ ಆಗ್ತದೆ ಅಲ್ಲಿ. ಆ ಫ್ರೀಕ್ವೆನ್ಸಿನೇ ನಿಮ್ಗೆ ಮ್ಯಾನಿಫೆಸ್ಟ್ ಮಾಡ್ತದೆ ಪ್ರತಿಯೊಂದು ನಿಮ್ಮ ಅನಿಸಿಕೆ, ನಿರೀಕ್ಷೆ ಗೊತ್ತಾ? ಏನು ಮಾಡೋದು ಬೇಕಾಗಿಲ್ಲ. ಮೊಣಕಾಲು ಹೋಗಿ ಬಂದಿರಿ ನೀವು, ಸುಮ್ಮನೆ ಕುತ್ಕೊಳ್ಳಿ, ಶುದ್ಧಿ ಮಾಡ್ಕೊರಿ ಮನಸ್ಸನ್ನು. ನಿಮ್ಗೆ ಗೊತ್ತಿಲ್ಲ, ಮನಸ್ಸನ್ನು ಶುದ್ಧಿ ಮಾಡ್ಕೊ ಗೊತ್ತಿಲ್ಲ, ಭಾವ ಶುದ್ಧಿ ಮಾಡ್ಕೊಡೋದು ಗೊತ್ತಿಲ್ಲ, ಆಹಾರ ಶುದ್ಧಿ ಮಾಡ್ಕೊಳೋದು ಗೊತ್ತಿಲ್ಲ, ಏನೇ ಇರಲಿ ಸ್ವಲ್ಪ ಶುದ್ಧಿ ಅದನ್ನು ಹೇಳ್ತಾರಂತ. ಶುದ್ಧ ಮನಸ್ಸಿನಿಂದ, ಭಾವನಾತ್ಮಕ ಮನಸ್ಸಿನಿಂದ ಹೇಳ್ತಾ ಹೋಗಿ, ದೇವರೇ ನಿನ್ನ ಕರುಣೆಯಿಂದ ನನ್ನ ಮೊಣಕಾಲು ನೋವು ಪೂರ ಕಮ್ಮಿಯಾಗಿದೆ, ದೇವರೇ ನಿನ್ನ ಕರುಣೆಯಿಂದ ಆಶೀರ್ವಾದದಿಂದ ನನ್ನ ಮೊಣಕಾಲು ನೋವು ಪೂರ ಕಮ್ಮಿಯಾಗಿದೆ. ಇದೇ ಒಂದೇ ಸಂಕಲ್ಪ ಇದು. ನಿನಗೇನು ಬೇಕು ಹೇಳಬೇಕು. ನೌಕರಿ ಬೇಕಾ ಹೇಳಬೇಕು, ಪ್ಲೇಸ್ಮೆಂಟ್ ಬೇಕಾ ಹೇಳಬೇಕು, ಪ್ರಮೋಷನ್ ಬೇಕಾ ಹೇಳಬೇಕು, ಲಗ್ನ ಬೇಕಾ ಹೇಳಬೇಕು, ಮಕ್ಕಳು ಬೇಕಾ ಆಗಿದೆ ಅಂತ ಹೇಳಬೇಕು. Already this is happen.
You have created manifestation create ಮಾಡಿ ತಂದೆ. Already it has been happened. ಹೇಳ್ಕೊಬೇಕು, ನೋಡ್ಬೇಕಾರೆ ಮಾಡಿ ನೋಡಮ್ಮ, ನೀನು ಟೆಸ್ಟ್ ಮಾಡು. ನನ್ನ ತೂಕ ಇಳಿದಿದೆ, ನನ್ನ ತೂಕ ಇಳಿದಿದೆ, ನಾನೀಗ ದೇವರೇ ನಂದು 80 kg ಇದೆ, ನಾನು 60 kg ಬಂದಿದ್ದೇನೆ ಹೇಳ್ತಾ ಹೋಗು. ಏ ರೊಕ್ಕ ಬೇಕೇನು ಇದಕ್ಕೆ? ರೂಪಾಯಿ ಬೇಕೇನು? ಶುದ್ಧ ಮನಸ್ಸಿನಿಂದ ಹೇಳ್ತಾ ಹೋಗು, ಶುದ್ಧ ಮನಸ್ಸಿನಿಂದ ಹೇಳ್ತಾ ಹೋಗು. ದೇವರೇ ನಿನ್ನ ಕರುಣೆಯಿಂದ ನನ್ನ ತೂಕ 60ಕ್ಕೆ ಇಳಿದಿದೆ, ಏನು ಮಾಡಬೇಡ, ಹೇಳ್ಕೊಂತ ಹೋಗು. ಮಜಾ ನೋಡು, ಮಜಾ. ಆದ್ರೆ ತುಸು ತುಸು ಮಾಡ್ತೀರಿ ಮಾಡ್ತೀರಿ ಮಾಡ್ತೀರಿ, ತೂಕ ನೋಡ್ಕೊತೀರಿ, 80 ಇದ್ದದ್ದು 79 ಆಗಿರ್ತೈತೆ. ಅಯ್ಯ 3.5 ತಿಂಗಳು ಅದು ಮಾಡಾಕತ್ತಿ, ಗುರುಗಳು ಸುಳ್ಳ ಹೇಳ್ಯಾರ ಇವರೆಲ್ಲ, ಅವ್ರು ಹೇಳೋದು ಬೋಗಸ್, ಬಿಟ್ಟು ಬಿಡ್ತೀರಿ. ಕಾಯಲಿಲ್ಲ ನೀವು, ಸಹನೆಯಿಂದ ಮಾಡ್ತಾ ಹೋಗ್ಬೇಕು. ಒಂದು ಸಂಶಯ ಕ್ರಿಯೇಟ್ ಆಗ್ತದೆ, ಗುಳಿಗಿಲ್ಲ ಪಳಗಿಲ್ಲ ಆರು ಪತ್ತೆ ಇಲ್ಲ, ಅದು ಹೆಂಗೆ ಇಳಿತೈತಿ ಸಂಶಯ, ಬಿಟ್ಟು ಬಿಡ್ತೀರಿ, ಆಗೋದಿಲ್ಲ. ಅಲ್ಲೇ ಬಂದಿರೋದು, ಅಲ್ಲೇ ಬಂದಿರೋದು. ನಿಮ್ಮ ಮನಸ್ಸೇ ನಿಮ್ಮನ್ನು ಕೆಡಿಸ್ತೈತೆ. ನಿಮ್ಮದೇ ಮನಸ್ಸು ನಿಮ್ಮ ಶತ್ರು ಆಗ್ತದೆ. ಸರಿಯಾಗಿ ಬಳಸ್ಕೊಂಡ್ರೆ ನಿಮ್ಮದೇ ಮನಸ್ಸು ಮಿತ್ರ ಆಗ್ತದೆ. ಹ್ಯಾತ್ಮನೋ ಏನದು ಆತ್ಮೈವ ಹ್ಯಾತ್ಮನೋ ರಿಪುಹು ಆತ್ಮೈವ ಹ್ಯಾತ್ಮನೋ ಬಂಧುಹು. ನಿಮ್ಮ ಮನಸ್ಸೇ ನಿಮ್ಮ ಮಿತ್ರ, ನಿಮ್ಮ ಮನಸ್ಸೇ ನಿಮ್ಮದು. ಆದರೆ ಸಂಶಯ ಬಂತೆಲ್ಲ ಕೆಡಿಸ್ಬಿಡ್ತದೆ ಅದು. ಶುದ್ಧವಾದ ಮನಸ್ಸಿಂದ ಹೇಳ್ತಾ ಹೋಗಿ, ಮನಸ್ಸಿನ ಕಡೆ ಲಕ್ಷ್ಯ ಕೊಡಬೇಡಿ. ಹೇಳ್ತಾ ಹೋಗ್ರಿ, ಹೇಳ್ತಾ ಹೋಗ್ರಿ, ಹೇಳ್ತಾ ಹೋಗ್ರಿ. It is manifested. Check ಮಾಡ್ಬೇಕಾದ್ರೆ. ಓಕೆ, ಈಗ ಒಂದು ಸ್ವಲ್ಪ ಪ್ರಾಕ್ಟಿಕಲ್ ಮಾಡಿಸ್ತೀನಿ. ಸತ್ಸಂಗದ್ದು ಸೈದ್ಧಾಂತಿಕ ಟಾಪಿಕ್ ಮುಗೀತು. ಇವತ್ತು ಸೆಕೆಂಡ್ ಸ್ಟೇಜ್.